ಕ್ಯಾಮ್ರಾ ಸೀರೆ ಈರುಳ್ಳಿ ಹೊಡಿಲೇಬೇಕು.
ಹೊಡೆಯಕ್ಕಾಗಲ್ಲ ಸರ್, ಆ ಹೀರೋ ಡೂಪ್ ಆದ ಆಗಲ್ಲ ಸರ್.
ಡೂಬ್ ಹಾಕ್ರಿ ಸರ್.
ಹೀರೋಯಿನ್ ನೋಡಿದ್ರೆ ಎದ್ರುಕೊಂತಾರೆ.
ಏನ್ ಮಾಡಿ ಸರ್?
ಏನ್ ಮಾಡ್ಬೇಕು ಸರ್, ತಲೆ ಕೆಟ್ಟ ಹೋಗ್ಬಿಟ್ಟೈತೆ.
ನನಗೂ ತಲೆ ಕೆಟ್ಟೋಗೈತೆ.
ಇದು ನನ್ಗೆ ಆಕ್ಟಿಂಗ್ ಮಾಡಿದಕ್ಕೆ, ನನ್ ಇದು ಲವ್ ಮಾಡಿದಕ್ಕೆ. ಹೇ, ನೀನು ಎಷ್ಟಿದ್ರು ಆ್ಯಕ್ಟಿಂಗ್ ಮಾಡೋಳು, ನಾನು ಮಾಡ್ಸೋನು. ನೀನು ಪಲ್ಟಿ ಹೊಡೆದ್ರೆ ನಿನ್ ಗಂಡ್ಸಾಕಕ್ಕಾಗಲ್ಲ, ನಿನಗೆ ಮೀಸೆ ಬರಲ್ಲ. ನಿನ್ನ ಹತ್ರ ಒಂದು ಕೋಟಿ ಇದ್ರೆ ಅದು ನನ್ನ ಕೂದ್ಲಿಗೆ ಸಮಾನ. ಥು. ಹೇ ರಾಜಮುಂಡ್ರಿ, ಚಿಲ್ಕಲೌರಿಪೇಟೆ ಚಿಲ್ಕ, నీకు ముందుంది ముసలమ్మ పండగ. ಛೇ, ముందు చేస్తా నీకు. ಹೇ, ಅವಾಗ ಮುಟ್ಕೊಂಡ್ಬಿಟ್ಟಿನಿ, ಕೈಗೆ ನೀರಾಕ್ರ.
ಸರ್ ಏನು ಸರ್, ಕೈ ಕೊಡಿ ಸರ್. ಸರ್ ಟೋಪೆ ಮತ್ತೆ ಡೈರೆಕ್ಷನ್ ಮಾಡ್ತೀರಾ ಸರ್?
ಹೌದು, ಮಾಡ್ತೀನಿ.
ವಿಡಿಯೋ ಮಾಡಿದ್ಮೇಲೆ ನೀವು ಹಿಂಗೆ ಪ್ರೋತ್ಸಾಹ ಕೊಟ್ಟಾಗಿದ್ರೆ ನಾವು ಮುಂದೆ ವಿಡಿಯೋ ಮಾಡೋಕ್ಕೆ ಸಾಧ್ಯವಾಗುತ್ತೆ. ಅದಕ್ಕೆ ಲೈಕ್ ಮಾಡಿ, ಶೇರ್
ಲೈಕ್ ಮಾಡಿ,
ಮಾಡಿ, ಶೇರ್ ಮಾಡಿ,
ಮಾಡಿ,
ಶೇರ್ ಮಾಡಿ,
ಕಮೆಂಟ್
ಫಾಲೋ ಮಾಡಿ,
ಫಾಲೋ ಮಾಡಿ.
ಮಾಡಿ, ಫಾಲೋ ಮಾಡಿ. ಎಂಜಾಯ್. ನೆಕ್ಸ್ಟ್ ವಿಡಿಯೋಗೆ ಕಾಯ್ತಾ ಇರ್ರಿ.
ಕಾಯ್ತಾ ಇರಿ. ಯಾವ ಸಿನಿಮಾ ಡೈಲಾಗ್ ಮಾಡಿ ನಾವು ಮಾಡಿ ತೋರಿಸ್ತೀವಿ. ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತೋರಿಸಿ. ಅಷ್ಟೊಂದು ನಾವು ಮಾಡ್ತೀವಿ, ಪ್ರಾಕ್ಟೀಸ್ ಮಾಡ್ಬಿಟ್ಟೆಲ್ಲ ಮಾಡಿ ತೋರಿಸಿ. ಎಂತೆಂಥವ್ರಿಗೆ ಫಾಲೋ ಮಾಡಿ ಶೇರ್ ಮಾಡ್ತೀರಿ ಅಂತ ನಮ್ಮ ಹಳ್ಳಿ ಹುಡುಗರು ಬಡವ್ರ ಮಕ್ಕಳಿಗೆ ನೀವು ಸಪೋರ್ಟ್ ಮಾಡಲ್ವಾ?